ಬ್ರೆಸ್ಟ್ ಕ್ಯಾನ್ಸರ್ ಅಥವಾ ಸ್ತನ ಕ್ಯಾನ್ಸರ್ ಅಂತ ಕರಿತೀವಿ Kannada ದಲ್ಲಿ, ಸ್ತನ ಕ್ಯಾನ್ಸರ್ ಅಂತ. ಯೂಶಲಿ ಫೀಮೇಲ್ಸ್ ಅಲ್ಲೇ ಕಂಡು ಬರುವಂತ ಕ್ಯಾನ್ಸರ್ಗಳಲ್ಲಿ ಇದೊಂದು ತುಂಬಾ ಮೋಸ್ಟ್ ಕಾಮನ್ ಕ್ಯಾನ್ಸರ್. ಸ್ತನದಲ್ಲಿ ಉತ್ಪತ್ತಿಯಾಗುವಂತ ಕ್ಯಾನ್ಸರ್ಗಳಿಗೆ ಸ್ತನ ಕ್ಯಾನ್ಸರ್ ಅಂತಾನೆ ಕರಿತೀವಿ, ಬ್ರೆಸ್ಟ್ ಕ್ಯಾನ್ಸರ್ ಅಥವಾ ಸ್ತನ ಕ್ಯಾನ್ಸರ್ ಅಂತ ಕರಿತೀವಿ. ಬ್ರೆಸ್ಟ್ ಗಳಲ್ಲಿ ಕೆಲವು ಎರಡು ವಿಧದಲ್ಲಿ ಸೆಲ್ಯುಲಾರ್ ಲೆವೆಲ್ ಅಲ್ಲಿ ನಾವು ನೋಡಿದ್ರೆ ಎರಡು ಮೇನ್ ಕಣಗಳಿರ್ತವೆ. ಒಂದು fat cells in the breast, ಇನ್ನೊಂದು ಪ್ಯಾರಂಕೈಮಲ್ ಸೆಲ್ಸ್ ಅಥವಾ lactating cells in the breast. Lactation ಅಂದ್ರೆ ಹಾಲು ಉತ್ಪತ್ತಿ ಮಾಡುವಂತ ಗ್ರಂಥಿಗಳನ್ನ ಲ್ಯಾಕ್ಟೇಟಿಂಗ್ ಗ್ಲ್ಯಾಂಡ್ಸ್ ಅಂತ ಕರಿತೀವಿ. ಈ ಲ್ಯಾಕ್ಟೇಟಿಂಗ್ ಗ್ಲ್ಯಾಂಡ್ಸ್ ಒಂದು ಕೆಲವು ಮಿಲಿಯನ್ಗಳಲ್ಲಿ ಇರ್ತಾವೆ. These lactating glands ಏನಾಗುತ್ತೆ ಅಂದ್ರೆ ಸಣ್ಣ ಸಣ್ಣ ಟ್ಯೂಬ್ಗಳ ಮುಖಾಂತರ, ಲ್ಯಾಕ್ಟಿಫರಸ್ ಡಕ್ಟ್ಸ್ಗಳ ಮುಖಾಂತರ ಈ ಹಾಲನ್ನು, ಉತ್ಪತ್ತಿಯಾದ ಹಾಲನ್ನು ತಕೊಂಡು ಬಂದು ನಿಪ್ಪಲ್ಲಿಂದ ಹೊರಗೆ ಸೂಸ್ತಾವೆ. ಈ ಡಕ್ಟ್ಸ್ಗಳಂತ ಏನು ಕರಿತೀವಲ್ಲ, ಈ ಡಕ್ಟ್ಗಳಲ್ಲಿ ಡೆವಲಪ್ ಆಗುವಂತ ಕ್ಯಾನ್ಸರ್ಗಳನ್ನ ನಾವು ಡಕ್ಟಲ್ ಕ್ಯಾನ್ಸರ್ಸ್ ಅಂತ ಕರಿತೀವಿ. ಈ ಅದೇ ಲ್ಯಾಕ್ಟಿಫರಸ್ ಗ್ಲ್ಯಾಂಡ್ಸ್ ನಲ್ಲಿ ಡೆವಲಪ್ ಆಗುವಂತ ಕ್ಯಾನ್ಸರ್ಗಳನ್ನ ಲಾಬ್ಯುಲಾರ್ ಕ್ಯಾನ್ಸರ್ಸ್ ಅಂತ ಕರಿತೀವಿ. ಇದು ಸೆಲ್ಯುಲಾರ್ ಲೆವೆಲ್ ಆಗುವಂತ ಪ್ರಕ್ರಿಯೆಗಳು. ಬಟ್ ಸಾರ್ವಜನಿಕರಿಗೆ, ನಾನ್ ಮೆಡಿಕೋಗಳಿಗೆ ಎರಡೂ ತರದ ಕ್ಯಾನ್ಸರ್ಗಳ ಕಂಡುಕೊಳ್ಳುವಂತ ಏನೋ ಅವಶ್ಯಕತೆ ಏನೂ ಇಲ್ಲ. ಜನರಲೈಸ್ ಆಗಿ ಸಾಮಾನ್ಯವಾಗಿ ಬ್ರೆಸ್ಟ್ಗಳಲ್ಲಿ, ಬ್ರೆಸ್ಟ್ ಅಲ್ಲಿ ಅಂದ್ರೆ ಸ್ತನಗಳಲ್ಲಿ ಉತ್ಪತ್ತಿ ಆಗುವಂತ ಕ್ಯಾನ್ಸರ್ಗಳನ್ನ ನಾವು ಸ್ತನ ಕ್ಯಾನ್ಸರ್ ಅಂತ ಕರಿತೀವಿ. ಪ್ರಕಾರಗಳು ಅನ್ನೋದಕ್ಕಿಂತ ನಾವು ಅದೇ ನಾನು ಡಿಸ್ಕಸ್ ಮಾಡ್ದಂಗೆ ಇವು ಒಂದು ಡಕ್ಟಲ್ ಕ್ಯಾನ್ಸರ್ಸ್, ಇನ್ನೊಂದು ಲಾಬ್ಯುಲರ್ ಕ್ಯಾನ್ಸರ್ಸ್, ಎರಡು ಕಾಮನ್ ಎರಡು common variety of cancers. But ಇದರಲ್ಲಿ ಟ್ರೀಟ್ಮೆಂಟ್ ಬಗ್ಗೆ ಆಗಲಿ, ಸ್ಟೇಜಿಂಗ್ ಬಗ್ಗೆ ಆಗಲಿ ಯಾವುದೇ ಒಂದು ವ್ಯತ್ಯಾಸಗಳು ಇರೋದಿಲ್ಲ. ಸೊ ಎರಡು ಮೇಜರ್ ಪ್ರಕಾರಗಳು ductal cancers and lobular cancers. ಎರಡು ಸ್ತನ ಕ್ಯಾನ್ಸರ್ದ ಒಂದು ಎರಡು ವಿಭಾಗಗಳಷ್ಟೇ. ಬ್ರೆಸ್ಟ್ ಕ್ಯಾನ್ಸರ್ಗೆ ಇಂತಿಷ್ಟೇ ಕಾರಣಗಳು ಅಂತ ಆ, ಸದ್ಯದ ಪರಿಸ್ಥಿತಿಲಿ ಹೇಳೋದು ಕಷ್ಟ ಆಗುತ್ತೆ. ಆದ್ರೆ ನಾವು ಗರ್ಭಕೋಶದ ಕ್ಯಾನ್ಸರ್ ಅಂದ್ರೆ ಸ್ತನ ಸರ್ವೈಕಲ್ ಕ್ಯಾನ್ಸರ್ಗಳಲ್ಲಿ ಡಿಸ್ಕಸ್ ಮಾಡ್ದಂಗೆ ಕೆಲವು ಹೈ ರಿಸ್ಕ್ ಫ್ಯಾಕ್ಟರ್ಸ್ಗಳು ಇಲ್ಲೂ ನಮ್ಗೆ ಕಾಣಸಿಗ್ತವೆ. ಅಂದ್ರೆ ಈ ತರದ ರಿಸ್ಕ್ ಫ್ಯಾಕ್ಟರ್ಸ್ ರಿಸ್ಕ್ ಫ್ಯಾಕ್ಟರ್ಸ್ ಇರುವಂತ ಮಹಿಳೆಯರುಗಳಲ್ಲಿ ಸ್ತನದ ಕ್ಯಾನ್ಸರ್ಗಳು ಹೆಚ್ಚಾಗಿ ಕಾಣಸಿಗ್ತವೆ. ಒಂದು ಫ್ಯಾಮಿಲಿ ಹಿಸ್ಟ್ರಿ, ಅಂದ್ರೆ ಅಮ್ಮ, ಅವ್ರ ಅಜ್ಜಿ, ಅವರ ಅಪ್ಪನ ಕಡೆ ಯಾರ್ದಾರ್ದಾದ್ರು ಬ್ರೆಸ್ಟ್ ಕ್ಯಾನ್ಸರ್ಗಳು ಇದ್ದಂತ ಸಂದರ್ಭಗಳಲ್ಲಿ ಕೆಳ ಜನರೇಷನ್ಗಳಿಗೂ ಸಹ ಬ್ರೆಸ್ಟ್ ಕ್ಯಾನ್ಸರ್ ಬರೋ ಅಂತ ಚಾನ್ಸಸ್ ಸ್ವಲ್ಪ ಜಾಸ್ತಿ ಇರುತ್ತೆ. ಹಾಗೆ smoking, alcohol, tobacco smoking, alcohol is also considered to be risk factor. ಇನ್ನೊಂದು ಇದರಲ್ಲಿ ಹೇಳ್ಬೇಕಾಗಿರೋದು ಅಂದ್ರೆ, ಒಂದು ಕೆಲವು ಹಾರ್ಮೋನ್ಗಳನ್ನು ಉಪಯೋಗಿಸುವಂತ ಮಹಿಳೆಯರಲ್ಲಿ ಇದು ಹೆಚ್ಚು ಕಾಣಸಿಗ್ತದೆ. ಅದೇ ರೀತಿಯಾಗಿ ಮದುವೆ ಆಗಿಲ್ದೇ ಇರುವಂತ ಹೆಣ್ಮಕ್ಳಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಹೆಚ್ಚಾಗಿ ಕಾಣಸಿಗ್ತದೆ. ಮತ್ತೆ ಅರ್ಲಿ ಮೆನಾರ್ಕಿ, ಲೇಟ್ ಮೆನೋಪಾಸ್ ಅಂದ್ರೆ ಋತುಸ್ರಾವ ಆಗುವಂತ ಪ್ರಕ್ರಿಯೆಗಳು ಹನ್ನೆರಡು ವರ್ಷಕ್ಕಿಂತ ಮುಂಚೆನೆ ಶುರುವಾಗಿ ಐವತ್ತು ವರ್ಷಗಳಿಂತ ಮಿಗಿಲಾಗಿ ಹೋದಾಗ ಆ ಆ ಒಂದು ಮಹಿಳೆಯರಲ್ಲಿ ಹಾರ್ಮೋನ್ಗಳ ವ್ಯತ್ಯಾಸಗಳು, ವೈಪರೀತ್ಯಗಳು ಜಾಸ್ತಿಯಾಗಿ ಇಂತಹ ಮಹಿಳೆಯರಲ್ಲೂ ಸಹ ನಮಗೆ ಬ್ರೆಸ್ಟ್ ಕ್ಯಾನ್ಸರ್ ಹೆಚ್ಚಾಗಿ ಕಾಣಸಿಗ್ತದೆ. ಅದೇ ತರ ಕೆಲವು ಜೆನೆಟಿಕ್ ಚೇಂಜಸ್ಗಳು ಕೆಲವೊಂದು ವಿಭಾಗಗಳಲ್ಲಿ, ಕೆಲವೊಂದು ಪಾಪ್ಯುಲೇಷನ್ ಗ್ರೂಪ್ಗಳಲ್ಲಿ ನಾವು ನೋಡ್ತೀವಿ. B R C A one and B R C A two ಈ ಒಂದು ಜೀನ್ಗಳಲ್ಲಿ ಏನಾದರೂ ಒಂದು ವ್ಯತ್ಯಾಸಗಳಾದಾಗ ಅಂತಹ ಒಂದು ಪಾಪ್ಯುಲೇಷನ್ಗಳಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಹೆಚ್ಚಾಗಿ ಕಾಣಸಿಗ್ತದೆ. ಇದು ಕೆಲವು ಇದನ್ನ ಎಲ್ಲರಿಗೂ ಜನರಲೈಸ್ಡ್ ಮಾಡಿ ಹೇಳೋಕ್ಕಾಗಲ್ಲ, but smoking, alcohol, early menopause, early menarche, late menopause, non breasting ಅಂದ್ರೆ ನಾನ್ ಬ್ರೆಸ್ಟ್ ಫೀಡಿಂಗ್ ಅಂತಂದ್ರೆ ಹಾಲು ಕುಡಿಸದೇ ಇರುವಂತ ಮಹಿಳೆಯರಲ್ಲಿ, ಸ್ತನ ಸ್ತನಪಾನ ಸ್ತನ್ಯಪಾನಗಳನ್ನ ಮಾಡದೇ ಇರುವಂತ ಕೆಲವು ಮಹಿಳೆಯರುಗಳಲ್ಲಿ ಇದು ಹೆಚ್ಚಾಗಿ ಕಾಣಿಸ್ಕೊಳ್ತದೆ. ಬ್ರೆಸ್ಟ್ ಕ್ಯಾನ್ಸರು ನಮ್ಗೆ ಯಾವ ತರದ ಬೇಕಾದರೂ ಪ್ರೆಸೆಂಟೇಷನ್ ಆಗುತ್ತೆ. ಒಂದು ಕಾಮನ್ ಆಗಿ ಒಬ್ಬ ಕೆಲವು ಮಹಿಳೆಯರು ತಮ್ಮ ಡಾಕ್ಟರ್ಗಳನ್ನ ನೋಡಕ್ ಹೋಗೋದು, ಬ್ರೆಸ್ಟ್ ಅಲ್ಲಿ ಒಂದು ಲಂಪ್ ಆಗಿದೆ, ಗಂಟು ಸಿಗ್ತಾ ಇದೆ ಅಂತ. ಒಂದು ಗಂಟು ಚಿಕ್ಕದಾಗಿರ್ಬೋದು, ದೊಡ್ಡದಾಗೂ ಇರ್ಬೋದು, ಯಾವ ಪ್ರಕಾರಗಳಲ್ಲಿ ಬೇಕಾದ್ರೂ ಇರ್ಬೋದು, ಯಾವ ಸೈಡ್ ಅಲ್ಲಿ ಆದ್ರೂ, ರೈಟ್ ಸೈಡ್ ಅಲ್ಲಿ ಆದ್ರೂ ಲೆಫ್ಟ್ ಸೈಡ್, ಒಂದು ಬ್ರೆಸ್ಟ್ ಲಂಪ್ ಅಂದ್ರೆ ಸ್ತನಗಳಲ್ಲಿ ಗಂಟುಗಳು ಕಾಣಿಸ್ಕೊಳ್ಳೋದು. ಆ ಗಂಟುಗಳು ಸ್ವಲ್ಪ ದೊಡ್ಡದಾಗಿ ಬೆಳೆದು ನೋವು ಮಾಡುವಂತ ಪ್ರಕ್ರಿಯೆಗಳು, ಅಂದ್ರೆ ಸ್ತನಗಳಲ್ಲಿ ನೋವು ಆಗ್ತಾ ಇದೆ, ಇತ್ತೀಚೆಗೆ ನಂಗೆ ನೋವು ಶುರುವಾಗಿದೆ. ಸೊ ಆ ಒಂದು ಗಂಟು ತುಂಬಾ ಹೆಮ್ಮರವಾಗಿ ಬೆಳೆದ್ರೆ ಬ್ರೆಸ್ಟ್ ಸೈಜ್ನ ಮತ್ತೆ ಶೇಪ್ನ ಚೇಂಜ್ ಮಾಡ್ತವೆ. ಸೊ ಹಾಗಾಗಿ ಸ್ತನಗಳಲ್ಲಿ ಏನು ಸೈಜ್ ಏನ್ ವೇರಿಯೇಷನ್ ಆಗುತ್ತೆ, ಮತ್ತೆ ಫೀಲ್ ಏನ್ ವೇರಿಯೇಷನ್ ಆಗುತ್ತೆ, ಆ ವೇರಿಯೇಷನ್ ಇಂದಾನು ಪ್ರೆಸೆಂಟೇಷನ್ ಆಗುತ್ತೆ. ಕೆಲವೊಮ್ಮೆ ಇದೇ ಒಂದು ಪ್ರಕ್ರಿಯೆ ಸ್ತನ ಮೇಲ್ಭಾಗದ ಚರ್ಮದ ಹೊದಿಕೆ ಏನಿದೆ ಅದನ್ನ ಮೀರಿ ಹೊರಗಡೆ ಬೆಳೆದಾಗ ಹುಣ್ಣಾಗಿಯೂ ಸಹ ನಮ್ಗೆ ಕಾಣುತ್ತೆ. ಬಟ್ ಹುಣ್ಣಾಗಿ ಆಚೆ ಕಡೆ ಅಂತ ಬರುವಂತ ಕ್ಯಾನ್ಸರ್ ಇವಾಗ ಈಗಿನ ಕಾಲದಲ್ಲಿ ಸ್ವಲ್ಪ ರೇರ್ ಇದೆ, but it is a possibility. ಮತ್ತೆ ಕಂಕಳ ಕೆಳಗಡೆ ಕೆಲವು ಗಂಟುಗಳು ಕಾಣಸಿಗ್ತವೆ. ಆ ಗಂಟುಗಳು ಏನಂದ್ರೆ ಇಲ್ಲಿಂದ ಉತ್ಪತ್ತಿಯಾದಂತಹ ಒಂದು ಪ್ರೈಮರಿ ಟ್ಯೂಮರ್ ಕಂಕ್ಳಲ್ಲಿ ಕಾಣುವಂಥ ಗಳಗಂಟುಗಳಿಗೆ ಹೋಗಿ ಸೆಟ್ಲ್ ಆಗೋದು, ಮೆಟಾಸ್ಟಾಸಿಸ್ ಅಂತ ಏನ್ ಕರಿತೀವಿ, ಆ ಥರನೂ ಬರುತ್ತೆ. ಕೆಲವೊಮ್ಮೆ ಬ್ರೆಸ್ಟ್ಗಳಲ್ಲಿ ಯಾವುದೇ ಒಂದು ಗಂಟುಗಳಿಲ್ಲದೆ, ಏನು ಪ್ರಕ್ರಿಯೆಗಳಿಲ್ಲದೆ ಮೆಟಾಸ್ಟಾಟಿಕ್ ಡಿಸೀಸ್ ಅಂದ್ರೆ ಬೇರೆ ಕಡೆ ಎಲ್ಲೋ ಹೋಗಿ ಸ್ಪ್ರೆಡ್ ಆಗಿ ಅಲ್ಲಿಂದ ಆ ಪ್ರೆಸೆಂಟೇಷನ್ ಆಗುವಂಥದ್ದು ಅಂದ್ರೆ ಬೆನ್ನು ಹುರಿ, back ache, joint pain, headache, cough, ಈ ಲಂಗ್ಸ್ ಶ್ವಾಸಕೋಶಗಳಿಗೆ ಏನೋ ಸ್ಪ್ರೆಡ್ ಆದಾಗ ಕೆಮ್ಮಾಗುವಂಥದ್ದು, ಕೆಮ್ಮುಗಳಲ್ಲಿ ರಕ್ತಸ್ರಾವ ಆಗುವಂಥದ್ದು, ಹೀಗೆ ಯಾವ ಯಾವ ಆ ಪಾರ್ಟಿಗೆ ಹೋಗುತ್ತೆ ಅಲ್ಲಿನ ಅಲ್ಲಿನ ಒಂದು ಸಿಂಪ್ಟಮ್ಗಳನ್ನ ಅದು ತೋರಿಸ್ತದೆ. ಮೋಸ್ಟ್ ಕಾಮನ್ ಏಜ್ ಗ್ರೂಪ್ ಅಂತಂದ್ರೆ ಯಾವ ವಯಸ್ಸು ಅಂತಂದ್ರೆ ನಲವತ್ತರಿಂದ ಐವತ್ತು ವರ್ಷ ಕಾಮನ್ ಆಗಿ ಬರುತ್ತೆ, ನಲವತ್ತು ವರ್ಷದಿಂದ ಹಿಡಿದು ಐವತ್ತು ವರ್ಷದವರೆಗೆ. ಬಟ್ ಆದ್ರೆ ಇಪ್ಪತ್ತು ವರ್ಷದಿಂದ ಹಿಡಿದು ಎಂಬತ್ತು ವರ್ಷದವರೆಗೂ ಯಾವ ಏಜ್ ಗ್ರೂಪ್ ಅಲ್ಲಿ ಬೇಕಾದ್ರೂ ಬರ್ಬೋದು. ಕಾಮನ್ ಏಜ್ ಗ್ರೂಪ್ ಅಂದ್ರೆ ಕಾಣಸಿಗುವಂಥದ್ದು ನಲವತ್ತರಿಂದ ಐವತ್ತು ವರ್ಷದ ಮಹಿಳೆಯರಲ್ಲಿ ತುಂಬಾ ಕಾಮನ್ ಆಗಿ ಇದು ಕಾಣಿಸ್ಕೊಳ್ತದೆ. Mammogram ಅಂದ್ರೆ ಸ್ತನಗಳನ್ನ ಎಕ್ಸ್ರೇ ಎಕ್ಸ್ರೇ ಒಂದು ವಿಕಿರಣಗಳ ಕೆಳಗಡೆ ಇಟ್ಟಾಗ ಅದು ಮಾಡುವಂತ ಚೇಂಜಸ್ನ ನಾವೊಂದು ಎಕ್ಸ್ರೇ ರೂಪದಲ್ಲಿ ನೋಡುವಂಥದ್ದನ್ನ Mammogram ಅಂತ ಕರಿತೀವಿ. ಇದ್ರಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಒಂದು Mammogram ಅನ್ನೋ ಒಂದು ಎಕ್ಸ್ರೇ ಮಷೀನ್ ಇರ್ತದೆ. ಆ ಮಷೀನ್ ಕೆಳಗಡೆಗೆ ಆ ಒಂದು ಸ್ತನಗಳನ್ನ ಒಳಪಡಿಸಿದಾಗ ಆ ಕೆಲವು ಕೆಲವು ವ್ಯೂಸ್ ಅಂತ ಕರಿತೀವಿ. ಟೆಕ್ನಿಕಲಿ ಅದನ್ನ medial lateral view, craniocaudal view ಅಂತ ಕರಿತೀವಿ. ಅಂದ್ರೆ ಮೇಲಿಂದ ಕೆಳಗೆ, ಸೈಡಿಂದ ಸೈಡ್ಗೆ ವಿಕಿರಣಗಳನ್ನ ಆ ವಿಕಿರಣ ವಿಕಿರಣಗಳನ್ನ ನಾವು ಪಾಸ್ ಮಾಡಿದಾಗ ಆಗುವಂತ ಚೇಂಜಸ್ಗಳನ್ನ ಎಕ್ಸ್ರೇ ಅಲ್ಲಿ ನಾವು ಸೆರೆ ಹಿಡಿದಾಗ ಏನು ಕಾಣುತ್ತಲ್ಲ ಅದನ್ನು Mammogram ಅಂತ ಕರಿತೀವಿ. ಇದನ್ನು ಕಾಮನ್ ಆಗಿ ಯಾವುದಕ್ಕೆ ಉಪಯೋಗಿಸ್ತೀವಿ ಅಂದ್ರೆ ಬ್ರೆಸ್ಟ್ಗಳಲ್ಲಿ ಯಾವ್ದಾದ್ರು ಗಂಟುಗಳು ಆಗಿದ್ದಾಗ ಅದು ಯಾವ ತರದ ಗಂಟು ಅಂತ ಕಂಡುಹಿಡಿಲಿಕ್ಕೆ ನಾವು ವಿಕಿರಣದ ಸಹಾಯ ಪಡ್ಕೊಳ್ತೀವಿ. ಅದನ್ನ ನಾವು Mammogram ಅಂತ ಕರಿತೀವಿ. ಅದೇ ತರ ಬ್ರೆಸ್ಟ್ಗಳನ್ನ, ಸ್ತನಗಳನ್ನ ಎಂ ಆರ್ ಐ ಮುಖಾಂತರ ನಾವು ಪರೀಕ್ಷೆ ಮಾಡಿದಾಗ ಅದನ್ನ ಎಂ ಆರ್ ಐ Mammogram ಅಂತ ನಾವು ಕರಿತೀವಿ. ಅದೇ ತರ ಅಲ್ಟ್ರಾಸೌಂಡ್ ಅಲ್ಲಿ ಅಂದ್ರೆ ಅಲ್ಟ್ರಾಸೌಂಡ್ ಸಹಾಯದಿಂದ ನಾವು ಬ್ರೆಸ್ಟ್ ನ ಎಕ್ಸಾಮಿನ್ ಮಾಡಿ ಅದರಲ್ಲಿ ಆಗುವಂತ ಏನೇನು ಚೇಂಜಸ್ಗಳಿರ್ತವೆ ಅದನ್ನ ನಾವು ಮಾಡ್ಕೊಂಡಾಗ ಅದನ್ನ ಅಲ್ಟ್ರಾಸೌಂಡ್ Mammogram ಅಂತ ಕರಿತೀವಿ. ಆಲ್ ಇನ್ ಆಲ್ ಒಟ್ಟಾರೆ ಹೇಳೋದಾದ್ರೆ radiological examination of the breast by X-ray, ultrasound or M R I is mammogram. Study of breast, ಸ್ತನಗಳ ಪರೀಕ್ಷೆಯನ್ನ ವಿಕಿರಣಗಳ ಸಹಾಯಗಳಿಂದ ಮಾಡಿದ್ರೆ ಎಕ್ಸ್ರೇ Mammogram, ಅದನ್ನ ಅಲ್ಟ್ರಾಸೌಂಡ್ ಸಹಾಯದಿಂದ ಮಾಡಿದ್ರೆ ಅದನ್ನ ಅಲ್ಟ್ರಾಸೌಂಡ್ Mammogram, ಎಂ ಆರ್ ಐಗಳ ಸಹಾಯದಿಂದ ಮಾಡಿದ್ರೆ ಅದನ್ನ ಎಂ ಆರ್ ಐ Mammogram ಅಂತ ಕರಿತೀವಿ.
ಎಷ್ಟು ಬಾರಿ ಮಾಡಿಸ್ಕೊಳ್ಬೇಕು ಅಂತಂದ್ರೆ, ಒಂದು ಸ್ಕ್ರೀನಿಂಗ್ Mammogram ಅಂತ ಕರಿತೀವಿ. ಅಂದ್ರೆ ಯಾವುದೇ ಒಂದು ನಮಗೆ ಪ್ರಾಬ್ಲಮ್ ಇಲ್ಲ ಬ್ರೆಸ್ಟ್ ಅಲ್ಲಿ, ಆದ್ರೂ ಸಹ ನಾವು ಪ್ರೊಫಿಲ್ಯಾಕ್ಟಿಕಲಿ ಯಾವುದೇ ಒಂದು ಪ್ರಾಬ್ಲಮ್ಗಳನ್ನ ಅದು ಸಿಂಪ್ಟಮ್ ಡೆವಲಪ್ ಆಗೋದಕ್ಕಿಂತ, ಅದು ಸೈನ್ಗಳು ಡೆವಲಪ್ ಆಗೋದಕ್ಕಿಂತ ಮುಂಚೆನೆ ನಾವು ಮಾಡಿಸ್ಕೊಂಡ್ರೆ ಅದಕ್ಕೆ ಕೆಲವು ರೂಲ್ಸ್ಗಳನ್ನ ನಾವು ಮಾಡ್ಕೊಂಡಿದ್ದೇವೆ. ಅದೇ ತರ ಏನಾದ್ರೂ ಸಿಂಪ್ಟಮ್ಸ್ ಇದ್ದಾಗ ಅದನ್ನ ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದನ್ನ ಅದು, ಅದು ಸಪರೇಟ್ ಆಗಿ ರೂಲ್ಸ್ಗಳನ್ನ ನಾವು ಫಾಲೋ ಮಾಡ್ತೀವಿ. ಸ್ಕ್ರೀನಿಂಗ್ Mammogram ಅಂದ್ರೆ ಕಾಮನ್ ವ್ಯಕ್ತಿ, ಕಾಮನ್ ಮಹಿಳೆಯರು ಯಾವಾಗ ಮ್ಯಾಮೋಗ್ರಾಫಿಗಳನ್ನ ಮಾಡಿಸ್ಕೋಬೇಕು, ಎಷ್ಟು ವಯಸ್ಸಲ್ಲಿ ಶುರು ಮಾಡಬೇಕು ಅಂತಂದ್ರೆ ನಾವು ಅದನ್ನ ನಲವತ್ತನೇ ವರ್ಷದಿಂದ ಶುರು ಮಾಡ್ತೀವಿ. ನಾರ್ಮಲ್ ರಿಸ್ಕ್ ಕ್ಯಾಟಗರಿ, ಯಾವುದೇ ಒಂದು ಫ್ಯಾಮಿಲಿ ಹಿಸ್ಟ್ರಿ ಇರೋದಿಲ್ಲ, ಅವ್ರಿಗೆ ಯಾವುದೇ ರೀತಿಯಾದ ಒಂದು ಸಿಂಪ್ಟಮ್ಸ್ ಇರೋದಿಲ್ಲ, ಯಾವುದೇ ರೀತಿಯಾದ ಒಂದು risk factor, she is not a smoker, she not an alcoholic, ಯಾವುದೇ ಫ್ಯಾಮಿಲಿ ಹಿಸ್ಟ್ರಿ ಇಲ್ಲ, she is had good healthy life style ಅನ್ನೋ ಅಂತ ಮಹಿಳೆಯರಿಗೆ ನಾವು ನಲವತ್ತನೇ ವರ್ಷದಿಂದ ಶುರು ಮಾಡ್ತೀವಿ. ನಲವತ್ತನೇ ವರ್ಷದಿಂದ ಶುರು ಮಾಡಿದ್ರೆ ಅದನ್ನ ಎವ್ರಿ ಇಯರ್ Mammogram ನ ಮಾಡ್ತೀವಿ, ಆನ್ಯುಯಲ್ Mammogram ನ ಮಾಡ್ಕೊಡ್ತೀವಿ. ಅದು ಎಷ್ಟು ವಯಸ್ಸುವರೆಗೂ ಮಾಡ್ತೀವಿ? ಅರವತ್ತೈದು ವಯಸ್ಸುವರೆಗೂ ಕಂಟಿನ್ಯೂ ಮಾಡ್ತೀವಿ. ಅರವತ್ತೈದು ವರ್ಷ ಆದ್ಮೇಲೂ ಕಂಟಿನ್ಯೂ ಮಾಡಬೇಕು ಅಂತಂದ್ರೆ ಅದನ್ನ ಪೇಷಂಟ್ ಡಿಸ್ಕ್ರಿಷನ್ಗೆ ಬಿಡ್ತೀವಿ. If you can afford and if you can willing to continue with the screening, ಅದನ್ನ ನಾವು ಎಂಬತ್ತು ವರ್ಷದವರೆಗೂ ಮಾಡ್ಕೊಂಡು ಹೋಗ್ಬೋದು. So annual mammogram is a best mammogram, ಅಂದ್ರೆ ಎವ್ರಿ ಇಯರ್ ಅದನ್ನ ಮಾಡ್ಕೊಂಡು ಹೋಗ್ಬೋದು. ಕೆಲವೊಮ್ಮೆ ಏನ್ ಮಾಡ್ತೀವಿ, ನಾರ್ಮಲ್ Mammogram ನ ನಾವು ಐವತ್ತು ವರ್ಷದವರೆಗೂ, ಐವತ್ತೈದು ವರ್ಷದವರೆಗೂ ಕಂಟಿನ್ಯೂ ಮಾಡಿ, ನಲವತ್ತು ವರ್ಷದಿಂದ ಐವತ್ತೈದು ವರ್ಷದವರೆಗೂ ನಾರ್ಮಲ್ ಸ್ಟಡಿನೇ ಇದ್ದಾಗ, ಯಾವುದೇ ಚೇಂಜಸ್ ಇಲ್ಲೇ ಇದ್ದಾಗ ಆ ಸ್ತನಗಳಲ್ಲಿ ಅದನ್ನ ಎರಡು ವರ್ಷಕ್ಕೊಮ್ಮೆ ಆದ್ರೂ ನಾವು ಎರಡು ವರ್ಷಕ್ಕೊಮ್ಮೆ ಅದನ್ನ ಶಿಫ್ಟ್ ಮಾಡುವಂತ ಪ್ರಕ್ರಿಯೆದು ಸಹ ಒಂದೊಂದ್ಸಲ ಕನ್ಸಿಡರ್ ಮಾಡ್ತೀವಿ. ಕೆಲವೊಮ್ಮೆ high risk factors, family history ಇರ್ಬೋದು, ಸ್ಮೋಕಿಂಗ್ ಹಿಸ್ಟ್ರಿ ಇರ್ಬೋದು, ಅಥವಾ ಬಿ ಆರ್ ಸಿ ಎ ಜೀನ್ಗಳು ಚೇಂಜ್ ಆಗಿರೋ ಅಂತ ಕೆಲವು ಮಹಿಳೆಯರುಗಳಲ್ಲಿ ನಾವು ಆ ಏಜ್ ಗ್ರೂಪ್ನ ಸ್ವಲ್ಪ ಮುಂಚೆಯಿಂದಲೇ ಶುರು ಮಾಡ್ತೀವಿ. ಅಂದ್ರೆ ನಲವತ್ತು ವರ್ಷದ ಬದಲು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ವರ್ಷಕ್ಕೆ ನಾವು Mammogram ಸ್ಕ್ರೀನಿಂಗ್ನ ಶುರು ಮಾಡಿ every year will continue till the age of sixty five. ಅಂದ್ರೆ ಆನ್ಯುಯಲ್ Mammogram ಅಂದ್ರೆ ವಾರ್ಷಿಕ Mammogram ಇಪ್ಪತ್ತೈದು ವರ್ಷದಿಂದ ಹಿಡಿದು ಐವತ್ತೈದು ವರ್ಷದವರೆಗೂ ಪ್ರತಿ ವರ್ಷ ಮಾಡ್ಕೊಂಡು ಹೋಗ್ತೀವಿ. ಹೀಗೆ ಮಾಡಿದಾಗ ನಮಗೆ breast cancer related events, breast cancer related deaths ನ ನಾವು ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಕಡಿಮೆ ಮಾಡ್ಬೋದು.
ಬ್ರೆಸ್ಟ್ ಕ್ಯಾನ್ಸರ್ಗೆ ಈಗ ಚಿಕಿತ್ಸೆಗಳು ಅಂತ ಕರೆದ್ರೆ ನಾವು ಒಂದು ಸರ್ಜರಿ, ಇನ್ನೊಂದು ರೇಡಿಯೇಷನ್ ಥೆರಪಿ, ಮೂರನೇದು ಕೀಮೋಥೆರಪಿ. ಈಗ ಹೊಸದಾಗಿ ಬರುವಂತಹ ಪ್ರಕ್ರಿಯೆಗಳನ್ನ ನಾವು ನೋಡ್ಕೊಂತಾ ಇದ್ರೆ ಇಮ್ಯುನೋಥೆರಪಿ, ಟಾರ್ಗೆಟೆಡ್ ಥೆರಪಿ, ಹೀಗೆ ಬ್ರೆಸ್ಟ್ ಕ್ಯಾನ್ಸರ್ನ ಟ್ರೀಟ್ಮೆಂಟ್ನ ಒಂದು ಗ್ಯಾಮುಟ್ ಏನಿದೆ ಅದು ಎಕ್ಸ್ಪ್ಯಾಂಡ್ ಆಗ್ತಾ ಹೋಗ್ತಾ ಇದೆ. ಕಾಮನ್ ಆಗಿ ನಾವು ಅದನ್ನು surgery, radiotherapy, chemotherapy, hormone therapy ಮತ್ತೆ ಈಗ ಇಮ್ಯುನೋಥೆರಪಿಯಿಂದ ನಾವು ಅದನ್ನು ಟ್ರೀಟ್ಮೆಂಟ್ ಮಾಡ್ತೀವಿ. ಯಾವ ಟ್ರೀಟ್ಮೆಂಟ್ನ ಯಾವಾಗ ಮಾಡ್ತೀವಿ, ಎಷ್ಟು ಅಗ್ರೆಸಿವ್ ಆಗಿ ಮಾಡ್ತೀವಿ, ಫಸ್ಟ್ ಯಾವಾಗ ಮಾಡ್ತೀವಿ, ಕಡೆಗೆ ಯಾವಾಗ ಮಾಡ್ತೀವಿ ಅನ್ನೋದನ್ನು oncologist team depending upon the stage and patient's willingness, affordability ಮೇಲೆ ನಾವು ಅದನ್ನ ಡಿಸ್ಕಸ್ ಮಾಡಿ ಡಿಸೈಡ್ ಮಾಡಿ. ಒಂದು ತಡೆಯಬಹುದಾ ಅಂತ ಕೇಳಿದ್ರೆ ಹೌದು. Mammogram, ಆನ್ಯುವಲ್ Mammogram ಅಂತ ನಾವೇನ್ ನಾವೀಗ ಈ ಈ ಮುಂಚೆ ಡಿಸ್ಕಸ್ ಮಾಡಿದ್ವಿ, that is the gold standard to prevent breast cancers. Breast cancer ಸಣ್ಣ ಕಣಗಳಿಂದ ಶುರುವಾಗಿ ದೊಡ್ಡದಾಗಿ ಬೆಳೆಯುತ್ತೆ. ಸೊ ಅದು ಬೆಳೆಯ ಬೆಳವಣಿಗೆ ಆಗಿ ಆದರೂ ದೊಡ್ಡದಾಗಿ ಬೆಳೆದು ಅದು ಬೇರೆ ಕಡೆ ಸ್ಪ್ರೆಡ್ ಆಗೋದಕ್ಕಿಂತ ಮುಂಚೆನೆ ಅದನ್ನ ಕಂಡಿಡಿದು ಅದಕ್ಕೆ ಚಿಕಿತ್ಸೆ ಮಾಡ್ಬೋದು ಒಂದು. ಎರಡನೇದು, ನಮ್ಮ ಸ್ತನಗಳನ್ನ ನಾವು ಹೇಗೆ ಕಾಪಾಡ್ಕೊಳ್ಬೋದು ಅಂತಂದ್ರೆ ಸ್ತನದ ಸೆಲ್ಫ್ ಎಕ್ಸಾಮಿನೇಷನ್ ಮಾಡ್ಕೊಳ್ಳೋದು. ಎಷ್ಟು ಮಾಡ್ಕೋಬೇಕು, ಏನ್ ಮಾಡ್ಕೋಬೇಕು ಅಂತ ನಾವು ಮುಂದಕ್ಕೆ ಮಾತಾಡೋಣ. ಕ್ಲಿನಿಕಲ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಅಂದ್ರೆ ಸಿ ಬಿ ಇ, ನಿಮ್ಮ ಆಂಕಾಲಜಿಸ್ಟ್ ಅಥವಾ ನಿಮ್ಮ ಗೈನಕಾಲಜಿಸ್ಟ್ ಅಥವಾ ನಿಮ್ಮ ಫಿಸಿಷಿಯನ್ ನಿಮ್ಮ ಸ್ತನಗಳನ್ನ ನಿಯಮಿತವಾಗಿ ಪರೀಕ್ಷೆ ಮಾಡ್ಕೊಳ್ತಾ ಇರೋದು ಅಂತ, ಅದನ್ನ ವಾರ್ಷಿಕವಾಗಿ ಮಾಡ್ಕೊಳ್ಳುವಂತ ಪ್ರಕ್ರಿಯೆಗಳು, Mammogram ನ ವಾರ್ಷಿಕವಾಗಿ ಮಾಡ್ಕೊಳ್ಳುವಂತ ಪ್ರಕ್ರಿಯೆಗಳು. ಆ Mammogram ಅಥವಾ ನಿಮ್ಮ ಎಕ್ಸಾಮಿನೇಷನ್ ಫೈಂಡಿಂಗ್ಸ್ ಅಲ್ಲಿ ಏನಾದ್ರೂ ಎಳ್ಳಷ್ಟು ನಮ್ಗೆ ಆಚೆ ಈಚೆ ಏನಾದ್ರೂ ತೊಂದರೆಗಳು ಕಾಣ್ತಾ ಇದೆ ಅಂದಾಗ ಇಮಿಡಿಯೇಟ್ ಆಗಿ ಅದರ ಮೇಲೆ ಆಕ್ಷನ್ ತಗೊಳ್ತೀವಿ. ನಾವು ಬ್ರೆಸ್ಟ್ ಕ್ಯಾನ್ಸರ್ನ ಸಂಪೂರ್ಣವಾಗಿ ಕ್ಯೂರ್ ಮಾಡ್ಬೋದು. ಅದು ಬೇರೆ ಬೇರೆ ಅದನ್ನ ಈವೆಂಟ್ಗಳು ಏನಂತ ಕರಿತೀವಿ, ಮೆಟಾಸ್ಟಾಸಿಸ್ ಅಂತ ಏನ್ ಕರಿತೀವಿ, ಅದನ್ನೆಲ್ಲ ನಾವು ಅವಾಯ್ಡ್.